ನನ್ನೆಲ್ಲ ವೀಕ್ಷಕ ದೇವರುಗಳಿಗೆ ಕೋಟಿ ಕೋಟಿ ನಮನ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅದೇನು ಅಂತಂದ್ರ, ಕೆಎಸ್ಆರ್ಟಿಸಿ ಬಸ್ನಲ್ಲಿ ಆಧಾರ್ ಕಾರ್ಡ್ ಇನ್ಮೇಲೆ ಬಂದ್ ಆಗತ್ತೆ. ಈ ಸುದ್ದಿ ಕೇಳಿದ ಕಾರಣ ಒಂದಿಷ್ಟು ಜನರಿಗೆ ಶಾಕ್ ಆಗ್ಬೋದು. ಆದ್ರ ಮುಂದೆ ವಿಷಯ ಏನೈತೆ ಅನ್ನೋದು ಹೇಳ್ತೀನಿ, ಕರೆಕ್ಟಾಗಿ ತಿಳ್ಕೊಳ್ರಿ. ಏನು ಅಂತಂದ್ರ, ಆಧಾರ್ ಕಾರ್ಡ್ ಬಂದ್ ಅಂತಂದ್ರ ಸದ್ಯಕ್ಕಿಂತ ಆಧಾರ್ ಕಾರ್ಡ್ ಬಂದ್ ಮಾಡಂಗಿಲ್ಲ. ಆದ್ರೆ ಸರ್ಕಾರದಿಂದ ಒಂದು ಹೊಸ ಅಧಿಸೂಚನೆ ಬಂದಿದೆ. ಏನು ಅಂತಂತಂದ್ರ, ಇನ್ಮೇಲೆ ಕಡ್ಡಾಯವಾಗಿ ಸ್ಮಾರ್ಟ್ ಕಾರ್ಡ್ ಎಲ್ಲರಿಗಿಂತ ಸ್ಮಾರ್ಟ್ ಕಾರ್ಡ್ ಅಂತ ಕೊಡ್ತಾರ. ಆ ಸ್ಮಾರ್ಟ್ ಕಾರ್ಡ್ ತಗೊಂಡು ಅಡ್ಡಾಡ್ಬೇಕು, ಆಧಾರ್ ಕಾರ್ಡ್ ನಡೆಯುವುದಿಲ್ಲ. ಹಿಂಗಾಗಿ ಅದಕ್ಕ ಆಧಾರ್ ಕಾರ್ಡ್ ಇನ್ಮೇಲೆ ನಡೆಯುವುದಿಲ್ಲ, ಅದನ್ನ ಬಂದ್ ಮಾಡ್ತಾರ. ಅದಕ್ಕೆ ಪ್ರತಿಯೊಬ್ರು ಇದಕ್ಕೆ ಏನ್ ಮಾಡ್ಬೇಕು, ಯಾವ್ಯಾವ ದಾಖಲಾತಿಗಳು ಬೇಕು, ಏನೇನ್ ಬೇಕು ಅನ್ನೋದನ್ನ ಹೇಳ್ತೇನೆ. ಪ್ರಥಮವಾಗಿ ಇದರ ಉದ್ದೇಶವನ್ನು ತಿಳ್ಕೊಳ್ಳೋಣ. ಇದನ್ನ ಮಾಡತಕ್ಕಂತ ಉದ್ದೇಶ ಏನು, ಸ್ಮಾರ್ಟ್ ಕಾರ್ಡ್ ಮಾಡ್ಲಿಕ್ಕೆ ಉದ್ದೇಶಗಳನ್ನ ಹೇಳ್ತೇನೆ. ಏನು ಅಂತಂತಂದ್ರ, ಪ್ರಮುಖವಾಗಿ ಎಷ್ಟೋ ಜನ ಹೆಣ್ಮಕ್ಳು ಯಾರ್ದೋ ಆಧಾರ್ ಕಾರ್ಡ್ ಯಾರ್ದೋ ತಗೊಂಬಂದು ನಮ್ದು ಆಧಾರ್ ಕಾರ್ಡ್ ಇದೆ ನೋಡಿ ಅಂತ ಹೇಳಿ ಎಷ್ಟೋ ಜನ ಏನೈತಿ ಅಡ್ಡಾಡಕತ್ರ ಒಂದು. ಇನ್ ಎರಡನೇದು, ಅದರಿನ ಮತ್ತಲ್ಲೇ ಟಿಕೆಟ್ ಕೊಡ್ರಿ ಅಂತ ಹೇಳ್ತಾರೆ, ಅವ್ರ ಕಡೆ ಆಧಾರ್ ಕಾರ್ಡ್ ಇರ್ತಿರ್ಲಿಲ್ಲ. ಇನ್ನು ಎಷ್ಟೋ ಜನ ಅವರ 3 ವರ್ಷ ಮತ್ತು 5ನೇ ವರ್ಷದಲ್ಲಿ ಏನೈತಿ ತೆಗಿಸಿರ್ತಕ್ಕಂಥ ಆಧಾರ್ ಕಾರ್ಡವನ್ನ ತಮಗ ಒಂದು ಮಗುವಾಗಿ 3-4 ವರ್ಷದ ಮಗು ಆದ್ರೂ ಅದೇ ಆಧಾರ್ ಕಾರ್ಡ್ ತೋರಿಸಿ ಎಷ್ಟೋ ಜನ ಹೇಳ್ತಿದ್ರು. ಅಂದ್ರೆ ಅವ್ರ ಗುರ್ತ ಹಿಡುವಂಕ ನಮ್ಗೆ ಆಗ್ತಿರ್ಲಿಲ್ಲ. ಎಷ್ಟೋ ಜನರಿಗೆ ಕಂಡಕ್ಟರ್ಗಳಿಗೆ ಗುರ್ತೇ ಹಿಡಿಯಕ್ಕಾಗಿಲ್ಲ, ಅಂತ ಕಾರ್ಡನ್ನ ಇಟ್ಕೊಂಡು ಅಡ್ಡಾಡ್ತಿದ್ರು. ಇನ್ನ ಎಷ್ಟೋ ಜನ ಕಂಡಕ್ಟರ್ಗಳು ಏನ್ ಮಾಡ್ತಿದ್ರು ಅಂತಂತಂದ್ರ, ಒಂದಿಷ್ಟು ಜನ, ಎಲ್ರು ಅಂತ ಹೇಳ್ತಿರಂಗಿಲ್ಲ, ಗಾಡಿಯಲ್ಲಿ ಏನೈತಿ ಹೆಣ್ಮಕ್ಳು ಪ್ಯಾಸೆಂಜರ್ ಇರ್ಲಿಕ್ಕೂ ಏನೈತಿ ಸುಳ್ಳೆ ಆಧಾರ್ ಕಾರ್ಡ್ ಟಿಕೆಟ್ ಹರಿದು ಒಗಿತಿದ್ರು. ಇದು ಸರ್ಕಾರಕ್ಕೆ ಏನೈತಿ ಹೊಣೆ ಆಗ್ತಾ ಇತ್ತು. ಆಮೇಲೆ ಇನ್ನೂ ಒಂದ್ ಏನಪ್ಪಾ ಅಂತಂದ್ರ, ಎಷ್ಟೋ ಜನ ಮಹಾರಾಷ್ಟ್ರದವರು ಕರ್ನಾಟಕದ ಕಾರ್ಡ್ ಅನ್ನು ಹಿಡ್ಕೊಂಡು ಅಡ್ಡಾಡ್ತಿದ್ರು. ಆಮೇಲೆ ಎಷ್ಟೋ ಜನ ಮಹಾರಾಷ್ಟ್ರದವ್ರು ಮಹಾರಾಷ್ಟ್ರ ಕಾರ್ಡ್ ಹಿಡ್ಕೊಂಡು ಆಧಾರ್ ಕಾರ್ಡ್ ಟಿಕೆಟ್ ತಗೊಂಡು ಹೋಗ್ತಿದ್ರು. ಹಿಂಗಾಗಿ ಇದು ಎಲ್ಲ ಸರ್ಕಾರಕ್ಕೆ ಏನೈತಿ ತಿಳಿದು ಸ್ಮಾರ್ಟ್ ಕಾರ್ಡ್ ಮಾಡಿಬಿಟ್ರೆ ಇದು ಯಾವ್ದು ಬರಂಗಿಲ್ಲ. ಯಾಕಂದ್ರ ನಿಜವಾದ ಇವತ್ತಿನ ಮುಖ ಅವ್ರದ್ದು ಏನೈತಿ ಅನ್ನೋದು ಆ ಸ್ಮಾರ್ಟ್ ಕಾರ್ಡ್ನಾಗ ಏನೈತಿ ತೋರಿಸ್ತೈತಿ. ಹಿಂಗಾಗಿ ಏನೈತಿ ಈ ಸ್ಮಾರ್ಟ್ ಕಾರ್ಡ್ ಮಾಡಿಸಿದ್ರ ಸರ್ಕಾರಕ್ಕೆ ಏನೈತಿ ಹೊರೆ ಆಗೋದನ್ನ ಒಂದಿಷ್ಟು ಕಡಿಮೆ ಮಾಡಬಹುದು ಅನ್ನೋ ಉದ್ದೇಶದಿಂದ ಈ ಕಾರ್ಡ್ ಮಾಡ್ಯಾರ. ಇನ್ನು ಎರಡನೇದಾಗಿ ಇದನ್ನ ಏನೈತಿ ಮಾಡಿಸ್ಬೇಕಂದ್ರ ಅವರ ಅರ್ಹತೆ ಏನಿರ್ಬೇಕು ಅಂತಂದ್ರ, ಆ ವ್ಯಕ್ತಿ ಕರ್ನಾಟಕದವರಾಗಿರ್ಬೇಕು. ಏನೈತಿ ಕಾರ್ಡ್ ಮಾಡಿಸ್ತಾರಲ್ಲ, ಆ ಕಾರ್ಡ್ ಮಾಡಿಸ್ತಕ್ಕಂಥ ವ್ಯಕ್ತಿ ಕರ್ನಾಟಕದವರಾಗಿರ್ಬೇಕು. ಕರ್ನಾಟಕದವ್ರಿಗೆ ಮಾತ್ರ ಇದೇನೈತಿ ಸ್ಮಾರ್ಟ್ ಕಾರ್ಡ್ ಮಾಡಿಕೊಡ್ತಾರೆ, ಉಳಿಕೆದವ್ರಿಗೆ ಮಾಡಿಕೊಡಂಗಿಲ್ಲ. ಕರ್ನಾಟಕದವ್ರಿಗೆ ಮತ್ತು ಈ ಕರ್ನಾಟಕದಾಗ ಇರ್ತಕ್ಕಂಥ ಲಿಂಗತ್ವ ಅಲ್ಪಸಂಖ್ಯಾತರ ಅಂತಾರಲ್ಲ, ಅಂತವ್ರಿಗೆ ಏನೈತಿ ಈ ಕಾರ್ಡ್ ಅನ್ನು ಮಾಡಿಕೊಡ್ತಾರ. ಯಾಕಂದ್ರ ಅವ್ರದ್ದು ಬಹಳಷ್ಟು ಏನೈತಿ ಬಸ್ಸಿನೊಳಗ ಸಮಸ್ಯೆ ಮಾಡಕತ್ರು. ಯಾಕಂತಂದ್ರ ಆಧಾರ್ ಕಾರ್ಡ್ ತೋರಿಸುವಂತ ಕಂಡಕ್ಟರ್ ಅಂದ್ರ ಇವ್ರು ಆಧಾರ್ ಕಾರ್ಡ್ ತೋರಿಸ್ತಿದಿಲ್ಲ, ಅವ್ರ ಲಿಂಗತ್ವ ಸರ್ಟಿಫಿಕೇಟ್ ತೋರಿಸಿದ್ರೆ ಏ ನಾವ್ ಇದ್ರ ಮೇಲೆ ಟಿಕೆಟ್ ತಗೋತೀವಿ ಅಂತ ಎಷ್ಟೋ ಜನ ವಾದ ಮಾಡ್ತಿದ್ರು, ಜಗಳ ತೆಗಿತಿದ್ರು. ಎಷ್ಟೋ ಸಲ ಅವ್ರ ಕೈ ಕೈ ಅಂತ ಮಿಗಲಾಯಿಸಿದಂತದನ್ನು ನಾ ಕಣ್ಣಾರೆ ನೋಡಿದ್ದೀನಿ.
ಈ ಸಮಸ್ಯೆಗಳೇನೈತಿ ಅವ್ರಿಗೆ ವಿಷಯ ಏನೈತಿ ಅವ್ರಿಗೆ ಗಮನಕ್ಕೆ ಬಂದು ಇನ್ಮೇಲೆ ಈ ಸಮಸ್ಯೆ ಬರಬಾರ್ದು. ಸ್ಮಾರ್ಟ್ ಕಾರ್ಡ್ ಹತ್ರ ಕಾರ್ಡ್ ನೋಡ್ತಾರ, ಸ್ಕ್ಯಾನಿಂಗ್ ಮಾಡ್ತಾರ, ಕೊಡ್ತಾರ. ಯಾಕಂದ್ರ ಕಡ್ಡಾಯವಾಗಿ ಆ ಕಾರ್ಡ್ ಅನ್ನ ಮಷಿನ್ ಸ್ಕ್ಯಾನಿಂಗ್ ಮಾಡಿದ್ರೆ ಮಾತ್ರ ಟಿಕೆಟ್ ಬರ್ತದೆ, ಗೊತ್ತಿರ್ಲಿ. ಆ ಉದ್ದೇಶಕ್ಕೆ ಸ್ಮಾರ್ಟ್ ಕಾರ್ಡ್ ಮಾಡಿಸಿದ್ದು. ಇಲ್ಲಿಕಂದ್ರೆ ಏನ್ ಮಾಡ್ತಾರೆ, ನಂದೊಂದ್ ಐತ್ ಕೊಡ್ರಿ, ನಂದೊಂದ್ ಐತ್ ಕೊಡ್ರಿ, ನಮ್ಮ ನಾಲ್ಕದ ಕೊಡ್ರಿ, ಸುಮ್ನೆ ಅವ್ರು ಇರ್ತಿದ್ದು ಇಲ್ಲೋ ಗೊತ್ತಿಲ್ಲ, ಈ ರೀತಿ ಹೇಳಿ ಎಷ್ಟೋ ಜನ ಟಿಕೆಟ್ ತಗೋತಿದ್ರು. ಅದಕ್ಕೆ ಹಿಂಗ ಆಗಬಾರ್ದು. ಕಂಪಲ್ಸರಿ ಅವ್ರು ಕಾರ್ಡ್ ಕೊಡ್ಬೇಕು, ಆ ಕಾರ್ಡ್ ದಿಂದ ಅವ್ರ ಮಷಿನ್ ಸ್ಕ್ಯಾನ್ ಆಗ್ಬೇಕು, ಸ್ಕ್ಯಾನ್ ಇಂದ ಟಿಕೆಟ್ ಬರ್ಬೇಕು. ಈ ರೀತಿ ಅಂತ ಸರ್ಕಾರ ಏನೈತಿ ಒಂದು ಅಧಿಸೂಚನೆ ಹೊರಡಿಸಿ ಈ ರೀತಿ ಅಂತ ಅನುಕೂಲತೆಯನ್ನು ಮಾಡೈತಿ. ಇನ್ನು ಇದು ಎಲ್ಲಿ ಸಿಗ್ತೈತಿ, ಈ ಕಾರ್ಡ್ ಅನ್ನ ಐತಿ ಎಲ್ಲಿ ಸಿಗ್ತೈತಿ, ಎಲ್ಲಿ ಮಾಡಿಸ್ಬೇಕು ಅನ್ನೋದನ್ನ ಜನರಿಗೆ ಐತಿ ಒಂದು ಮುಜುಗುರಾಗಿರ್ತೈತಿ. ನಾಲ್ಕು ನಿಗಮಗಳಲ್ಲಿ ಇದಂತೆ ಕಾರ್ಡ್ಗಳಂತೆ ಮಾಡುವಂತ ಒಂದು ವ್ಯವಸ್ಥೆ ಅಂತ ಮಾಡಲಾಗಿದೆ. ಹೆಂಗಂತಂದ್ರ ಯಾವ್ಯಾವ ಅಂತಂದ್ರ ಇವತ್ತಿನ ಕೆಎಸ್ಆರ್ಟಿಸಿ ಆಗಿರ್ಬೋದು, ಬಿಎಂಟಿಸಿ ಆಗಿರ್ಬೋದು, NWKRTC ಆಗಿರ್ಬೋದು, ಕೆಕೆಆರ್ಟಿಸಿ, ಈ ನಾಲ್ಕು ವಿಭಾಗದಲ್ಲಿ ಏನೈತಿ ಮಾಡತಕ್ಕಂತ ವ್ಯವಸ್ಥೆ ಅನ್ನೋದು ಈಗಾಗಲೇ ಐತಿ ಅಧಿಸೂಚನೆ ಒಳಗೆ ಅಂತ ಅವ್ರು ಹೇಳ್ಯಾರ ಹಿಂಗ ಹಿಂಗ ಅಂತೇಳಿ. ಇನ್ನ ಮುಂದಿಂದು ಏನಪ್ಪಾ ಅಂತಂದ್ರ ಇದಕ್ಕೆ ಬೇಕಾಗುವ ದಾಖಲಾತಿಗಳು. ಇದು ಮಾಡಿಸ್ಬೇಕಾದ್ರೆ ಏನ್ ಬೇಕು ಬೇಕು ಗೊತ್ತಾಗ್ಬೇಕಲ್ಲ, ಮತ್ತೆ ಏನ್ ತಗೊಂಡ್ ಹೋದ್ರೆ ರೀತಿ ಮಾಡಿ ಕೊಡ್ತಾರ. ಒಂದಿಷ್ಟು ಮಂದಿ ಗೊತ್ತಿರಂಗಿಲ್ಲ ಏನೇನ್ ಕೇಳ್ತಾರ ಏನೇನ್ ಇಲ್ಲ ಅಂತೇಳಿ. ಕೇವಲ ನಿಮ್ದಿಂತಿ ಆಧಾರ್ ಕಾರ್ಡ ಮತ್ತು ಫೋಟೋ, ಇವತ್ತಿನ ಫೋಟೋ ಇರ್ಬೇಕು ಹೊರತಾಗೆ 20 ವರ್ಷ ತೆಗೆದು ಮತ್ತೆ ಫೋಟೋ ನೀವು ಮತ್ತೆ ಮಾಡಿ ಕೊಡುದಿಲ್ಲ. ಹಂಗೇನ್ರ ಮಾಡಿರಿ ನೀವು, ಫೋಟೋ ಮಾತ್ರ ಈಗಿಂದ ಫೋಟೋ ಇರ್ಬೇಕು. ಅಂದ್ರ ನಿಮ್ಮದ ಕಾರ್ಡ್ ಅನ್ನುವಂಥದ್ದು ಗುರುತಿಗಾಗಿ. ಯಾಕಂದ್ರೆ ಎಷ್ಟೋ ಜನ ಹೇಳ್ತಾರಲ್ಲ, ಅದ್ರಲ್ಲಿ ಮುಖನೇ ಕಾಣ್ತಿರ್ಲಂಗಿಲ್ಲ ಅಂತ ಆಧಾರ್ ಕಾರ್ಡ್ ತರ್ತಾರೆ. ಎಲ್ಲಾ ಬಿಡ್ತಾರೆ, ಜೆರಾಕ್ಸ್ ತೊಗೊಂಬಂದಿರ್ತಾರ. ಜೆರಾಕ್ಸ್ ಇದ್ರು ಅದ್ರೊಳಗೆ ಮುಖನ ಕಾಣ್ತಿರಂಗಿಲ್ಲ ಅಂತದ್ ನಡೆಸೋದು. ಅದ್ ಯಾರ್ದೋ ಆಧಾರ್ ಕಾರ್ಡ್, ಯಾರ್ದೋ ಜೆರಾಕ್ಸ್ ಹಿಂಗ್ ತಂದಿರುದು. ಹೆಚ್ಚು ಕಡಿಮೆ ಕೇಳಿದ್ರೆ ನಿರ್ವಾಹಕರ ಜೊತೆ ಜಗಳ ತೆಗೆಯೋದು. ಪ್ರಮುಖವಾಗಿ ಇದೆ ಉದ್ದೇಶನೇ ಇದೆ. ಆಮೇಲೆ ಇನ್ನು ಎಷ್ಟೋ ಜನ ಮೊಬೈಲ್ದಾಗ ತೋರಿಸ್ತಿದ್ರು, ಮೊಬೈಲ್ದಾಗ ತೋರಿಸಿ ಟಿಕೆಟ್ ತಗೊಳ್ಳೋದು. ಅದು ಮೊಬೈಲ್ದಾಗ ಅದು 100% ಅವ್ರದ್ದು ಇರತ್ತಿದ್ದಿಲ್ಲ, ಬೇರೆ ಯಾರ್ದು ಇರೋದು. ಏನಾರ ಅಂದ್ರೆ ಜಗಳ ತೆಗೆಯೋದು. ಇದನ್ನೆಲ್ಲ ಏನೈತಿ ಸರ್ಕಾರ ಗಮನಕ್ಕೆ ತಗೊಂಡ ಏನೈತಿ ಇನ್ನು ಸ್ಮಾರ್ಟ್ ಕಾರ್ಡ್ ಮಾಡ್ಸೈತಿ. ಯಾರ ಜೊತೆ ಜಗಳ ಆಗಬಾರ್ದು, ಸಮಸ್ಯೆಗಳಾಗಬಾರ್ದು. ಸ್ಮಾರ್ಟ್ ಕಾರ್ಡ್ ಐತಿ ಸ್ಕ್ಯಾನ್ ಮಾಡೋದು, ಟಿಕೆಟ್ ಕೊಡೋದು ಅಷ್ಟೇ ಅವ್ರ ಕೆಲಸ. ನೀ ಯಾರು ಏನು ಕೇಳಂಗಿಲ್ಲ, ಎಲ್ಲಿ ಹೋಗಿ ಅಂತ ಕೇಳೋದು. ಆ ರೀತಿ ಏನೈತಿ ಬಟನ್ ಹೊಡಿಯೋದು, ನಿಮ್ ಸ್ಕ್ಯಾನ್ ಐತಿ ತೋರ್ಸೋದು, ಸ್ಕ್ಯಾನ್ ಮಾಡಿ ಐತಿ ಟಿಕೆಟ್ ತಗೊಳ್ಳೋದು, ಇಷ್ಟು ಮಾತ್ರ ಏನೈತಿ. ಅದಕ್ಕ ಇನ್ನ ಆಧಾರ್ ಕಾರ್ಡ್ ದಾಖಲಾತಿಗಳಾತು ಒಳ್ಳೆ ಎಲ್ಲಿ ಕೊಡ್ತಾರಂತಂದ್ರ ಅದೇ ಏನೈತಿ ಡಿಪೋಗಳಲ್ಲಿ ಕೊಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತಾರ ಅನ್ನುವಂತ ಸುದ್ದಿ ಅದ. ಆಯಾ ಘಟಕಗಳಲ್ಲಿ ಕೊಡಬಹುದು, ಇಲ್ಲ ಬಸ್ ಸ್ಟ್ಯಾಂಡ್ ಪಾಸ್ ಕೊಡೋ ವಿತರಣೆ ಅಂತ ಅಲ್ಲಾದ್ರೂ ಕೊಡಬಹುದು. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈ ಸದ್ಯಕ್ಕೆ ಸ್ಟಾರ್ಟ್ ಮಾಡ್ತಾರ. ಅದಕ್ಕೆ ಸ್ಟಾರ್ಟ್ ಮಾಡಿದಂದ್ರೆ ಪ್ರತಿಯೊಬ್ಬರು ರೀತಿ ಇಮಿಡಿಯೇಟ್ ಆಗಿ ಮಾಡಿಸ್ಕೊಡ್ರಿ. ನಿಮ್ಗ ಕಾಲಾವಧಿ ಕೊಟ್ಟಿರ್ತಾರ, ಅದಕ್ಕಾಗಿ ಆ ಕಾಲಾವಧಿ ಒಳಗೆ ನೀವು ಮಾಡಿಸ್ಕೊಂಡ್ರೆ ಮಾತ್ರ ನಿಮ್ದು ಐತಿ ನಡೀತಿ. ಇಲ್ಕ ಮುಂದೆ ಬಂದ್ ಮಾಡ್ತಾರ. ಅವಾಗ ಅಂತೀನಿ ಆಧಾರ್ ಕಾರ್ಡ್ ತೋರಿಸಿ ಟಿಕೆಟ್ ತಗೋತಂದ್ರೆ ಯಾರು ಇಂತಿ ಆಧಾರ್ ಕಾರ್ಡ್ ತೋರಿಸಿದ್ರೆ ಟಿಕೆಟ್ ನಡೆಯುವುದಿಲ್ಲ. ಅದಕ್ಕೆ ಪ್ರಥಮವಾಗಿ ಅಂತ ಎಲ್ಲರಿಗೂ ಹೇಳ್ತಾನೆ, ಇದನ್ನ ಮಾಡೋ ಉದ್ದೇಶ ಏನೈತಿ, ಸರ್ಕಾರಕ್ಕೆ ಏನೈತಿ ಇದು ಭಾರ ಆಗಬಾರದು, ತೊಂದರೆ ಆಗಬಾರದು, ಇನ್ನೊಬ್ಬರಿಂದ ಜಗಳ ಸಮಸ್ಯೆಗಳು ಬರಬಾರದು ಅನ್ನೋ ಉದ್ದೇಶದಿಂದ ಇದನ್ನ ಮಾಡ್ಯಾರ. ತಕ್ಷಣ ಏನೈತಿ ಅಧಿಸೂಚನೆ ಏನೈತಿ ಬಹಳ 15ರಿಂದ 20 ದಿವಸ ಅಧಿಸೂಚನೆ ಪ್ರಕಾರ ಏನೈತಿ ಎಲ್ಲಾ ಕಡೆ ಸ್ಟಾರ್ಟ್ ಆಕಾವು. ಕೇಳ್ಕೊತೀರಿ, ನೀವು ಮಾಡಿಸ್ಕೊಡ್ರಿ, ನೀವು ಒಳ್ಳೆ ರೀತಿ ಪ್ರಯಾಣವನ್ನ ಮಾಡ್ರಿ, ನಿಮ್ಮ ಪ್ರಯಾಣ ಸುಖಕರವಾಗಿರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.